ಶರಣು ಶರಣಯ್ಯ ಶರಣು ಶರಣಯ್ಯ. ಶರಣು ಶೇಷಾಚಲನಿವಾಸಗೆ ಶರಣು ವರಹ ತಿಮ್ಮಪ್ಪಗೆ. ಶರಣು ಶೇಷಾಚಲನಿವಾಸಗೆ ಶರಣು ವರಹ ತಿಮ್ಮಪ್ಪಗೆ. ಶರಣು ಅಲುಮೇಲು ಮಂಗರಮಣಗೆ ಶರಣು ತಿರುವೆಂಗಳೇಶಗೆ. ಶರಣು ಅಲುಮೇಲು ಮಂಗರಮಣಗೆ ಶರಣು ತಿರುವೆಂಗಳೇಶಗೆ. ಶರಣು ಶರಣಯ್ಯ ಶರಣು ಶರಣಯ್ಯ. ಧರಣಿಧರ ಗೋವಿಂದ ಮಾಧವ ನರಹರಿ ಮಧುಸೂದನ. ಧರಣಿಧರ ಗೋವಿಂದ ಮಾಧವ ನರಹರಿ ಮಧುಸೂದನ. ಮುರಹರ ಮುಕುಂದ ಅಚ್ಯುತ ಗಿರಿಜೇನುತ ನಾರಾಯಣ. ಮುರಹರ ಮುಕುಂದ ಅಚ್ಯುತ ಗಿರಿಜೇನುತ ನಾರಾಯಣ. ಶರಣು ಶರಣಯ್ಯ ಶರಣು ಶರಣಯ್ಯ. ಕ್ಷೀರವಾರಿಧಿಶಯನ ವಾಮನ ಮಾರಜನಕ ಗೋಪೀಜನರ. ಕ್ಷೀರವಾರಿಧಿಶಯನ ವಾಮನ ಮಾರಜನಕ ಗೋಪೀಜನರ. ಜಾರ ನವನೀತ ಚೋರ ರಿಪು ಸಂಹಾರ ಹರಿದಾಮೋದರ. ಜಾರ ನವನೀತ ಚೋರ ರಿಪು ಸಂಹಾರ ಹರಿದಾಮೋದರ. ಶರಣು ಶರಣಯ್ಯ ಶರಣು ಶರಣಯ್ಯ. ಗರುಡ ಗಮನನೆ ಗರಳ ತಲ್ಪನೆ ಕರುಣಾಳುಗಳ ಒಡೆಯನೇ. ಗರುಡ ಗಮನನೆ ಗರಳ ತಲ್ಪನೆ ಕರುಣಾಳುಗಳ ಒಡೆಯನೇ. ಉರಗಗಿರಿ ಸಿರಿ ವಿಜಯ ವಿಠಲನೆ ಚರಣ ಕಮಲಕ್ಕೆ ನಮೋ ನಮೋ.
ಉರಗಗಿರಿ ಸಿರಿ ವಿಜಯ ವಿಠಲನೆ ಚರಣ ಕಮಲಕೆ ನಮೋ ನಮೋ. ಚರಣ ಕಮಲಕೆ ನಮೋ ನಮೋ. ಚರಣ ಕಮಲಕೆ ನಮೋ ನಮೋ. ಶರಣು ಶರಣಯ್ಯ ಶರಣು ಶರಣಯ್ಯ. ಶರಣು ಶೇಷಾಚಲ ನಿವಾಸಗೆ ಶರಣು ವರಹ ತಿಮ್ಮಪ್ಪಗೆ. ಶರಣು ಶೇಷಾಚಲ ನಿವಾಸಗೆ ಶರಣು ವರಹ ತಿಮ್ಮಪ್ಪಗೆ. ಶರಣು ಅಲುಮೇಲು ಮಂಗರಮಣಗೆ ಶರಣು ತಿರುವೆಂಗಳೇಶಗೆ. ಶರಣು ಅಲುಮೇಲು ಮಂಗರಮಣಗೆ ಶರಣು ತಿರುವೆಂಗಳೇಶಗೆ. ಶರಣು ತಿರುವೆಂಗಳೇಶಗೆ. ಶರಣು ಶರಣಯ್ಯ ಶರಣು.